ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಪ್ರತಿಯೊಬ್ಬರ ಮನೆಯ ಅಡುಗೆ ಮನೆಯಲ್ಲೇ ಇರುವ ಒಂದು ಚಿಕ್ಕ ಮಸಾಲೆಯ ಬಗ್ಗೆ ಮಾತಾಡೋಣ. ಅದು ಬೆಳ್ಳುಳ್ಳಿ. ರುಚಿಗೆ ಮಾತ್ರವಲ್ಲ, ದೇಹಕ್ಕೆ ಆರೋಗ್ಯ ನೀಡುವ ದೊಡ್ಡ ಔಷಧಿಯಂತೆ ಇದು ಕೆಲಸ ಮಾಡುತ್ತೆ. ಬನ್ನಿ, ಪ್ರತಿದಿನ ಬೆಳ್ಳುಳ್ಳಿ ತಿನ್ನೋದ್ರಿಂದ ಆಗುವ ಅದ್ಭುತ ಲಾಭಗಳ ಬಗ್ಗೆ ಮಾತಾಡೋಣ, ತಿಳ್ಕೊಳ್ಳೋಣ. ಹೃದಯದ ಆರೋಗ್ಯ ಕಾಪಾಡುತ್ತೆ. ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ರಕ್ತದೊತ್ತಡ ನಿಯಂತ್ರಣದಲ್ಲಿರಿಸುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿ ಜ್ವರ, ಶೀತ ತಡೆಯುತ್ತೆ. ಹೊಟ್ಟೆಯ ಅಜೀರ್ಣ, ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಮಾಡುತ್ತೆ. ರಕ್ತವನ್ನು ಶುದ್ಧಿಗೊಳಿಸಿ ಚರ್ಮಕ್ಕೆ ಹೊಳಪು ಕೊಡುತ್ತೆ. ಡಯಾಬಿಟಿಸ್ನು ನಿಯಂತ್ರಣಕ್ಕೆ ಸಹಾಯಕವಾಗಿದೆ. ಸಂಧಿವಾತ, ಶೋಥ, ಸ್ನಾಯು ನೋವು ತಗ್ಗಿಸುತ್ತೆ. ಕ್ಯಾನ್ಸರ್ ವಿರೋಧಿ ಗುಣ ಹೊಂದಿದೆ. ಉಸಿರಾಟದ ಆರೋಗ್ಯ ಕಾಪಾಡುತ್ತೆ. ಶೀತ, ಕೆಮ್ಮು, ದಮ್ಮು ನಿವಾರಣೆ ಮಾಡುತ್ತೆ. ತೂಕ ಇಳಿಸ್ಕೊಳ್ಳೋದಕ್ಕೂ ಇದು ತುಂಬ ಸಹಕಾರಿ. ಮೆಟಾಬಾಲಿಸಮ್ ವೇಗವಾಗಿಸುತ್ತೆ. ಹಾರ್ಮೋನ್ ಸಮತೋಲನ ಕಾಪಾಡುತ್ತೆ. ಇದನ್ನ ಹೇಗೆ ತಗೊಳ್ಬೇಕು? ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ 1 ಅಥವಾ 2 ಎಸಳು ಹಸಿ ಬೆಳ್ಳುಳ್ಳಿ ತಿಂದರೆ ಹೆಚ್ಚು ಲಾಭ. ಆದರೆ ಅತಿಯಾಗಿ ತಿಂದರೆ ಹೊಟ್ಟೆ ಉರಿ, ಅಜೀರ್ಣ ಆಗ್ಬೋದು. ಆದ್ದರಿಂದ ಸರಿಯಾದ ಪ್ರಮಾಣದಲ್ಲಿ ಮಾತ್ರ ಸೇವಿಸಬೇಕು. ಹೀಗಾಗಿ ಸ್ನೇಹಿತರೆ, ಬೆಳ್ಳುಳ್ಳಿಯ ಈ ಚಿಕ್ಕ ಹೂರಣ ದೇಹಕ್ಕೆ ದೊಡ್ಡ ಔಷಧಿಯಂತೆ ಕೆಲಸ ಮಾಡುತ್ತೆ. ಆರೋಗ್ಯಕರ ಜೀವನಕ್ಕಾಗಿ ಪ್ರತಿದಿನ ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸಿ. ಈ ವಿಡಿಯೋ ಉಪಯುಕ್ತವಾಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.